ಈ Disability ನನ್ನ ಜೀವನದಲ್ಲಿ ಪಾಠ ಕಲಿಸ್ತಾ ಇದೆ. ಯಾರು ನಿನ್ನವರು, ಯಾರು ನಿನ್ನಲ್ಲದವರು ಅಂತಂದು ಇದು ತಿಳಿಸ್ಕೊಡ್ತಾ ಇದೆ. ಒಂಟಿ ಜೀವ ಇದೆಯಲ್ಲ, ತುಂಬ ಫೇಸ್ ಮಾಡಬೇಕಾಗಿದೆ. ಪ್ರಾಬ್ಲಮ್ಸ್ ಬರ್ತವೆ, ಎಲ್ಲ ಪ್ರಾಬ್ಲಮ್ಸು ಸಾಲ್ವ್ ಮಾಡ್ಕೊಂಡು ಹೋಗಬೇಕಾಗಿದೆ. ಹಾಗೆ ಹೋಗ್ತಾ ಇರ್ತೀನಿ ಮುಂದೆ. ನಾವು ಕೂಡ ಜೀವನದಲ್ಲೇ ಪ್ರತಿಯೊಂದು ಪೆಟ್ಟನ್ನು ತಿಂದಿದ್ದೀವಿ. ಪೆಟ್ಟು ತಿಂದಮೇಲೆ ಆ ಕಲ್ಲು ಶಿಲೆ ಆಗಲೇಬೇಕು. ನಾನಂತೂ ಶಿಲೆ ಆಗಿದ್ದೀನಿ. ನೀವೆಲ್ಲರೂ ನಿಮ್ಮ ಜೀವನ ಬದುಕಿಸ್ಕೋಬೇಕು, ನಿಮ್ಮ ಜೀವನ ರೂಪ ಕಟ್ಕೊಳ್ಬೇಕಂತ ನಾನು ಇದ್ರ ಮುಖಾಂತರ ಹೇಳ್ತೇನೆ.
ಅರಳುವ ಹೂಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ.
ನನ್ನ ಹೆಸರು Jayashree Gulagannanavar. ನಾನು Koppal ಡಿಸ್ಟಿಕ್ Itagi ಒಂದು ಹಳ್ಳಿಯಿಂದ ನಾನು ಮಾತಾಡ್ತಾ ಇದ್ದೀನಿ. ನಂದು ಎಜುಕೇಷನ್ ಬಂದ್ಬಿಟ್ಟು MSW ಆಗಿದೆ. ನನ್ನ ಬಾಲ್ಯದ ದಿನಗಳು ತುಂಬ ಖುಷಿಯಾಗಿ ಎಂಜಾಯ್ ಪಟ್ಟೆ. ಆ ಕ್ಷಣಗಳು ಮತ್ತೆ ರಿಟರ್ನ್ ಸಿಗೋದಿಲ್ಲ. ಯಾಕಂದರೆ ಎಲ್ಲ ಫ್ರೆಂಡ್ಸ್, ಯಾವುದೇ ಹುಡುಗರು ಹುಡುಗಿಯರನ್ನ ಭಾವನೆ ಎಲ್ಲ ತುಂಬ ಫ್ರೆಂಡ್ಲಿಯಾಗಿ ಬೆರಿತೀವಿ. ಆ ಒಂದು ಮೆಮ್ರಿನ ಹಾಗೆ ಉಳಿಸ್ಕೊಂಡು ಉಳಿಸ್ಕೊಂಡು ಹಾಗೆ ಬರ್ತಾಯಿದ್ದೀನಿ. 2009ರಲ್ಲೇ ನನಗೆ 3ನೇ ತಿಂಗಳ 20ನೇ ತಾರೀಕು 2009ರಲ್ಲೇ ನನಗೆ ಮದುವೆ ಆಗಿಬಿಡ್ತು. ಮದುವೆ ಆದ ನಂತರ 2 ವರ್ಷ ನಾನು ಬೆಂಗಳೂರಲ್ಲಿ ಇದ್ದೆ ನಮ್ಮ ಮನೆಯವ್ರ ಜೊತೆಗೆ. ಮದುವೆ ಆದ ನಂತರ ಪ್ರೆಗ್ನೆಂಟ್ ಡೆಲಿವರಿ ಸಮಯದಲ್ಲೇ ನನಗೆ ಟ್ವಿನ್ಸ್ ಬೇಬಿ ಇರೋ ಕಾರಣಕ್ಕೆ ಹೆರಿಗೆ ಸಮಯದಲ್ಲಿ ಸಿಸರೇನ್ ಮಾಡಿದ್ರು. ಸಿಸರೇನಲ್ಲೇ ಅನಸ್ತೇಸಿಯಾ ಕೊಡಬೇಕಾದ್ರ ಪ್ರಾಬ್ಲಮ್ನಿಂದಾಗಿ ಕೊಟ್ಟ ಪ್ರಾಬ್ಲಮ್ನಿಂದ ನಾನು ಟೋಟಲಿ ಕಾಲುಗಳಲ್ಲಿ ಶಕ್ತಿ ಕಳ್ಕೊಂಡು, ಅದು ಹೇಗೆ ಅಂದರೆ ಸ್ಲೋ ಬೈ ಸ್ಲೋ ನನಗೆ ನರಗಳೆಲ್ಲ ಶಕ್ತಿ ಕಳ್ಕೊತ ಬಂತು. ಲೈಫ್ ಲೈನ್ ಹಾಸ್ಪಿಟ್ಲಲ್ಲಿ ಹುಬ್ಳಿಯಲ್ಲಿ ತೋರಿಸಿದ್ರು. ಬಟ್ ಅಲ್ಲಿ ತೋರಿಸಿದ ನಂತರ ಕ್ಯೂರ್ ಆಗೋದು ನನಗೆ ಏನೂ ಹೇಳಿಲ್ಲ. ಎಷ್ಟು ಒಂದು 1 ಇಯರ್ ನಂತರ ನನಗೆ ಈ ವಿಷಯ ಗೊತ್ತಾಯ್ತು. ಸರಿ ಹೋಗಲ್ಲ ಅಂತ ಗೊತ್ತಾ, ತುಂಬ ಡಿಪ್ರೆಷನ್ ಆಯ್ತು ಸರ್. ಅದು ಹೇಳೋಕ್ಕೆ ಆಗಲ್ಲ. ಯಾಕಂದರೆ ಬಿಫೋರ್ ಚೆನ್ನಾಗಿದ್ಕೊಂಡು ಓಡಾಡ್ಕೊಂಡು ಕಾಲೇಜು, ಮನೆ, ಮದುವೆ, ಮಕ್ಕಳು ಪ್ರತಿಯೊಂದು ಈ ಥರ ಎಂಜಾಯ್ ಮಾಡಿದ ನಂತರ ನನಗೆ ಕಾಲುಗಳಲ್ಲೇ ಶಕ್ತಿ ಇಲ್ಲ, ನೆಕ್ಸ್ಟ್ ಕಾಲೇ ಬರಲ್ಲ ಅಂದ್ನಾಗ ಅದು ಹೇಳೋಕ್ಕಾಗಲ್ಲ ಸರ್. ನೆಕ್ಸ್ಟ್ ಹಾಗೆ ಟೋಟಲಿ ಬೆಡ್ ರಿಡನ್ ಆಯ್ತು ಸರ್. ಎಷ್ಟು ಒಂದು 7 ಇಯರ್ಸ್ ಅನ್ನಿ, 7 ಇಯರ್ಸ್ ಟೋಟಲಿ ಬೆಡ್ ರಿಡನ್ ಅದ. ಅದ್ರ ಜೊತೆಗೆ ಇನ್ನೊಂದು ಗಾಯಗಳ ಮೇಲೆ ಗಾಯಗಳು ಪದೇ ಪದೇ ಆಗ್ತಾಯಿತ್ತು. ಅದು ಏನಂದರೆ ನಮ್ಮ ಹಸ್ಬೆಂಡ್ ಅಂದರೆ ನನ್ನ ಗಂಡ ನನ್ನ ಕಾಲುಗಳಲ್ಲೇ ಶಕ್ತಿ ಬರೋದಿಲ್ಲ ಅಂತ ಯಾವತ್ತು ಗೊತ್ತಾಯ್ತು ಅವತ್ತಿನಿಂದ ನನಗೆ ಡೈವರ್ಸ್ ತೊಗೊಳ್ಳಿಕ್ಕೆ 3 ವರ್ಷ ನನ್ನ ಮಕ್ಕಳು ಇರಬೇಕಾದ್ರೆ ಅಲ್ಲಿಂದ ಇಲ್ಲಿವರೆಗೂ ನಾನು ನನ್ನ ಮಕ್ಕಳನ್ನೇ ಸ್ಪರ್ಶನೂ ಕೂಡ ಮಾಡಿಲ್ಲ, ನನ್ನ ಮಕ್ಕಳು ನಾನು ನೋಡಿಲ್ಲ. ಏನೇ ಬಂದರೂ ಎದುರಿಸ್ಬೇಕನ್ನೋದು ನಮ್ಮ ತಾಯಿ ತುಂಬ ಮಾತಾಡ್ತಿದ್ರು. ಆ ಮಾತುಗಳು ಇವತ್ತು ನನಗೆ ಅವೇ ದಾರಿದೀಪ ಆಗಿದ್ವಿ. ಅದ್ರ ಜೊತೆಗೆ ನಾನು ಕೂಡ ಸೆಲ್ಫ್ ಮೋಟಿವೇಟ್ ಮಾಡ್ತಾಯಿದ್ದೆ. ನನಗೆ ನಾನೇ ತುಂಬ ಬುಕ್ಸ್ಗಳನ್ನು ಓದ್ತಿದ್ದೆ, ಪಾಸಿಟಿವ್ ಥಿಂಗ್ಸ್ ಬುಕ್ ಓದ್ತಾ ಇದ್ದೆ. 2016ರಿಂದ ಸೆಲ್ಫ್ ಇಂಡಿಪೆಂಡೆಂಟಾಗಿ ಜೀವನ ನಡೆಸ್ತಾ ಇದ್ದೆ. ನನ್ನ ಸ್ನಾನ, ಬಟ್ಟೆ, ನನ್ನ ಕಿಚನ್ನು A to Z ನಾನೇ ಮಾಡ್ಕೊತಾ ಇದ್ದೆ. Koppal ದಲ್ಲಿ ಒಂದು NGO ಇದೆ, ಸಮೂಹ ಸಾಮರ್ಥ್ಯ ಅಂತ NGO. ಅವ್ರು ಬಂದು ನನ್ನ ಹೊರಗಡೆ ಬಾರಮ್ಮ, ನೀನು ಈ ಥರ NGO ಇದೆ, ಅಲ್ಲಿ ರಿಹ್ಯಾಬಿಟೇಷನ್ ತೊಗೊಂಡ್ರು. ಅಲ್ಲಿ ಹೋದ ನಂತರ ನನಗೆ ಇನ್ನೂ ಉತ್ತಮ ಆದೆ, ನನ್ನ ಜೀವನ ಉತ್ತಮ ರೂಪುಗೊಳ್ಳಕ್ಕೆ ಸ್ಟಾರ್ಟ್ ಆಯಿತು.
ಏನೇ ಸಮಸ್ಯೆ ಇರಲಿ, ಸಮಸ್ಯೆ ಆಗಿರೋದು ದೈಹಿಕವಾಗಿ ಕಾಲಿಗೆ ಸಮಸ್ಯೆ ಆಗಿದೆ. ಬುದ್ಧಿ ಚೆನ್ನಾಗೈತೆ ನಿಮ್ದು? ಬುದ್ಧಿಶಕ್ತಿ ಚೆನ್ನಾಗೈತಿಲ್ಲ? ಬುದ್ಧಿಶಕ್ತಿ ಚೆನ್ನಾಗಿತ್ತು ಅಂತಂದ್ರೆ ಕುತ್ಕೊಂಡು ಏನ್ ಬೇಕಾದ್ರೂ ಮಾಡ್ಬೋದು ನೀವು, ಹೌದಲ್ಲ? ನೀವು ದುಡಿದ್ರೆ ನೀವು ಒಬ್ಬತ್ತನ ದುಡಿಬೋದು. ನೀನ್ ಮೈಂಡ್ ಓಡಿಸಿದ್ರೆ 1,000 ಜನ ಕೆಲಸ ಕೆಲಸ ಮಾಡಿಸ್ಬೋದು ನೀನು.
ನಾನು ಇದುವರೆಗೂ ನಾನು ಒಬ್ಬಳೇ ಒಬ್ಬಳೇ ಅಂತ ತುಂಬ ಸಫರ್ ಆಗಿದ್ದೆ. ಮನೆಯಲ್ಲಿ 4 ಗೋಡೆಗಳ ಮಧ್ಯೆ ಇದ್ದು ಹೊರಗಡೆ ಯಾವತ್ತು ಕಾಲಿಟ್ಟೆ, ಓ ನಾನು ಒಬ್ಬಳೇ ಅಲ್ಲ, ನಂತರ ಇನ್ನೂ ತುಂಬ ಜನ ಇದ್ದಾರೆ ಅಂತ ಅಂದ್ಕೊಂಡು ಅವ್ರು ನೋಡಿಬಿಟ್ಟು ನಾನು ಇನ್ನೂ ರಿಕವರಿ ಆದೆ ಬೇಗ. ಬಾಲ್ಯದ ದಿನಗಳಲ್ಲಿ ನನಗೆ ದೈಹಿಕ ಶಿಕ್ಷಕ ಆಗ್ಬೇಕನ್ನೋ ಆಸೆ ಇತ್ತು, ಅದ್ರ ಜೊತೆಗೆ ಪೊಲೀಸ್ ಆಗ್ಬೇಕನ್ನೋ ಆಸೆ ಇತ್ತು. ಇವೆರಡನ್ನೂ ನಾನು ಮಿಸ್ ಮಾಡಿಕೊಂಡೆ. ಗುರಿ ಇತ್ತಲ್ಲ, ಆ ಒಂದು ಗುರಿ ನನಗೆ ಮಿಸ್ ಆದ ಕಾರಣಕ್ಕೆ ಈ ಒಂದು ಅಂಗವಿಕಲತೆಯಲ್ಲಿ ನಾನು ನನ್ನ ಆಸೆಗಳನ್ನ ಫುಲ್ಫಿಲ್ ಮಾಡ್ಕೊತಿದ್ದು ನನಗೆ ಅದು ಸಾರ್ಥಕತೆ ಕಂಡಿದ್ದೀನಿ. ಹೇಗೆಂದರೆ ನಾನು ವೀಲ್ಚೇರ್ ರನ್ನಿಂಗ್ ಅಂದರೆ ತುಂಬ ಇಷ್ಟ. ಆ ಒಂದು ವೀಲ್ ಚೇರ್ ನನಗೆ ಅಂಗವಿಕಲತೆಯಲ್ಲಿ ನಾನು ಇದನ್ನು ಕಂಡ್ಕೊಂಡಿದ್ದೆ. ಅದ್ರ ಜೊತೆಗೆ Archery ಕೂಡ ಇಷ್ಟ ಆಗಿದೆ ಅಂದ್ಕೊಂಡು ಆರ್ಚರಿಯಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ವೀಲ್ ಚೇರ್ ಮ್ಯಾರಥಾನ್ ಅಂತಂದು ನಾನು ಪ್ರಾಕ್ಟೀಸ್ಗೆ ಹೋಗ್ತಾ ಇರ್ತೀನಿ. ಮಾರ್ನಿಂಗ್ 6 o'clockಗೆ ಹೋಗಿಬಿಟ್ಟು ನನ್ನ ಜೊತೆಗೆ ನನ್ನ ಡಾಗು ಕೂಡ ಬರ್ತಾನೆ, ಕರಿಯ ಬರ್ತಾನೆ, ಅವನು ನನಗೆ ಸಪೋರ್ಟ್ ಆಗಿರ್ತಾನೆ. ಹೋಗ್ತಾ 2 ಕಿಲೋಮೀಟ್ರ್ ಮತ್ತು ತಿರ್ಗಾ 2 ಕಿಲೋಮೀಟ್ರ್ ಅಂದರೆ 4 ಕಿಲೋಮೀಟ್ರ್. 4 ಕಿಲೋಮೀಟ್ರನ್ನ ಹಾಫ್ ಆ್ಯನ್ ಅವರಲ್ಲಿ ಬರ್ತೀನಿ ನಾನು. ಆ ವೀಲ್ ಚೇರ್ ರನ್ನಿಂಗ್ ಮುಗಿಸ್ಕೊಂಡು ಕಂಪ್ಲೀಟ್ ಆದ ನಂತರ ಮತ್ತೆ ನಾನು ಬಂದುಬಿಟ್ಟು ಒಂದು 1 ಅವರಲ್ಲಿ 1 ಅವರ್ 7 to 8 ಅಂತಂದು 1 ಅವರ್ ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಇದೆ, ಅಲ್ಲೇ Archery ಪ್ರಾಕ್ಟೀಸ್ ಮಾಡ್ತೀನಿ 1 ಅವರು. ಸ್ಪೋರ್ಟ್ಸಲ್ಲಿ ನಾನು ಅಚೀವ್ಮೆಂಟ್ ಮಾಡಿದ್ದಂದರೆ ವೀಲ್ಚೇರ್ ಮ್ಯಾರಥಾನಲ್ಲಿ 5 ಕಿಲೋಮೀಟ್ರ್ ವೀಲ್ಚೇರ್ ಮ್ಯಾರಥಾನಲ್ಲಿ ಫಸ್ಟ್ ಬಂದಿದ್ದೀನಿ. ಅದು ಫಸ್ಟ್ ಪ್ರೈಸ್ ಬಂದುಬಿಟ್ಟು 15,000 ರೂಪಾಯಿ ಚೆಕ್. ನೆಕ್ಸ್ಟು ಆರ್ಚರಿಯಲ್ಲಿ ಅಲ್ಲಿ ಕೂಡ ಮೆಡಲ್ ಬಂದಿದೆ. ವಿತ್ ಮ್ಯಾರಥಾನಲ್ಲಿ ಕೂಡ ಮೆಡಲ್ ಬಂದಿದೆ. ಮೊನ್ನೆ ಮಣಿಪಾಲ್ ಮ್ಯಾರಥಾನಲ್ಲಿ ಅಲ್ಲಿ ಕೂಡ ನನಗೆ ಮೆಡಲ್ ಬಂದಿದೆ.
ಮಣಿಪಾಲ್ ಮ್ಯಾರಥಾನ್ ಹೋದಾಗ ಮತ್ತು ತಮಿಳ್ನಾಡು ಮ್ಯಾರಥಾನ್ ಹೋದಾಗ, ತಮಿಳ್ನಾಡು ವೀಲ್ ಚೇರ್ ಮ್ಯಾರಥಾನ್ ಹೋದಾಗ ನನ್ನ ಜೊತೆ ಯಾರೂ ಬಂದಿದ್ದಿಲ್ಲ, ನಾನೇ ವೈಯಕ್ತಿಕವಾಗಿ ಇದ್ದೆ, ವೈಯಕ್ತಿಕವಾಗಿ ಬಂದೆ. ಬಟ್ ಅಲ್ಲಿ ಮೋಟಿವೇಟ್ ಮಾಡೋ ಜನ ನನಗೆ ಯಾರೂ ಇದ್ದಿಲ್ಲ. ಸೊ ಹಾಗಾಗಿ ನನಗೆ ನಾನೇ Jayashree come on go fast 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 ಅಂತ ನನಗೆ ನಾನೇ ಮೋಟಿವೇಟ್ ಮಾಡ್ಕೊಂಡು ಹೋಗಿದ್ದೆ. ಅದೊಂದು ತುಂಬ ಖುಷಿ ಕೊಡುತ್ತೆ. ಅದನ್ನ ನೆನ್ಸ್ಕೊಂಡ್ರೆ ಇವಾಗಲೂ ಓ ನಾನಿಂಗೆ ಅಂತ ಅನಿಸುತ್ತೆ. ಮ್ಯಾರಥಾನ್ ತುಂಬ ಎಂಜಾಯ್ ಮಾಡಿ ಬಂದೀನಿ ನಾನು. ಇವಾಗ ಮಣಿಪಾಲಲ್ಲಿ ತುಂಬ ಎಂಜಾಯ್ ಮಾಡಿ ಬಂದೀನಿ. ಎಲ್ಲ Disability people 3 kilometre marathon ಇತ್ತು, ಫುಲ್ ಎಂಜಾಯ್ಮೆಂಟ್ ಇತ್ತು. ಅಚೀವ್ಮೆಂಟ್ ಮಾಡಿದ ನಂತರ ಮತ್ತೆ ತಿರ್ಗಾ ಮನೆಗೆ ಬರಬೇಕಾಯ್ತು. ಮನೆಗೆ ಬಂದಮೇಲೆ Archery ಸ್ಪೋರ್ಟ್ಸ್ ಯಾವಾಗೋ ಒನ್ ಟೈಮ್ ಇರುತ್ತೆ, ಬೇಡ ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡಬೇಕು, ಮನೆಯಲ್ಲಿ ಏನಾದರೂ ಇದ್ಕೊಂಡು ಮಾಡೋಣ ಒಂದು ಆಸೆ ಬಂತು. ಏನು ಮಾಡಬೇಕು ಏನು ಮಾಡಬೇಕು ಅಂತ ತಿಳಿದ್ರೆ ನಾನು ರೊಟ್ಟಿ ಅಂತ ಫ್ಲ್ಯಾಶ್ ಆಯಿತು. ನಮ್ಮ ಭಾಗದಲ್ಲಿ ರೊಟ್ಟಿ ಫೇಮಸ್ ಇರೋ ಕಾರಣಕ್ಕೆ ಇದು ಒಂದು ಯೂಸ್ ಆಗಿದೆ. ಅದಕ್ಕೆ ಲೋನ್ ಕೂಡ ಹೆಲ್ಪ್ ಕೂಡ ಮಾಡಿದ್ರು. ಸಂಘದಲ್ಲಿ ಯಾವುದೇ ರೀತಿ ಸಂಘದಲ್ಲಿ ನಾನಿದ್ದಿಲ್ಲ, ಸಂಘದಲ್ಲಿ ಜಾಯಿನ್ ಆಗಿಬಿಟ್ಟು ಆ ಸಂಘದ ಮುಖಾಂತರ ನಾನು ಲೋನ್ ತೊಗೊಂಡಿದ್ದೀನಿ. ಲೋನ್ ತೊಗೊಂಡ್ಬಿಟ್ಟು ರೊಟ್ಟಿ ಮಿಷನ್ ಕೊಟ್ಟಿದ್ದಾರೆ. ಇಬ್ಬರು ವರ್ಕರ್ಸ್ ಇಟ್ಕೊಂಡು ನಾನು ಕೆಲಸ ಮಾಡಿಸ್ತಾ ಇದ್ದೀನಿ ಇವಾಗ. ಅವ್ರಿಗೂ ಒಂದು 100 ರೂಪಾಯಿ ಸಿಗುತ್ತೆ, ನನಗೂ ಒಂದು 100 ರೂಪಾಯಿ ಸಿಗುತ್ತೆ. ಪರವಾಗಿಲ್ಲ ಸರ್, ಒಂದು ರೀತಿ ಸ್ಲೋ ಪೊಸಿಷನಲ್ಲಿ ಹೋಗ್ತಾ ಇದೆ.
ಮೋಡದ ಮೇಲೆ ಚಿನ್ನದ ನೀರು ನಿಲ್ಲುತ್ತ ಸಾಗಿದೆ.
ಸಮಾಜದಲ್ಲಿ ನಾವು ಹೊರಗಡೆ ಹೋಗಿ ತಿರುಗಲಿಕ್ಕೆ ನಮಗೆ ತುಂಬ ಅನಾನುಕೂಲತೆಗಳು ಇದ್ದಾವೆ. ಯಾಕಂದರೆ ನಾವು ವೀಲ್ ಚೇರ್ ಪರ್ಸನ್ ಇರೋ ಕಾರಣಕ್ಕಾಗಿ ವೀಲ್ ಚೇರ್ ರ್ಯಾಂಪ್ ಫೆಸಿಲಿಟಿ ಎಲ್ಲಿ ಇರೋದಿಲ್ಲ. ಆ ಒಂದು ರ್ಯಾಂಪ್ ಫೆಸಿಲಿಟಿ ಸರ್ಕಾರದ ಎಲ್ಲ ಸಂಸ್ಥೆಗಳಲ್ಲಿ ನಮಗೆ ರ್ಯಾಂಪ್ ಫೆಸಿಲಿಟಿ ಮಾಡಿಕೊಡ್ಬೇಕು. ಹೋಯ್ತು ಅದ್ರ ಜೊತೆಗೆ ಟಾಯ್ಲೆಟ್ ರೂಮ್ ಫೆಸಿಲಿಟಿ ಇದ್ದರೆ ನಾವು ಎಲ್ಲೇ ಹೋಗ್ಬೋದು, ಎಲ್ಲೇ ಗೌರ್ಮೆಂಟ್ ಕೆಲಸ ಕೂಡ ನಾವು ಮಾಡ್ಬೋದು. ಬಟ್ ನಮಗೆ ರ್ಯಾಂಪ್ ಫೆಸಿಲಿಟಿ ಇರಲ್ಲ ಅನ್ನೋ ಕಾರಣಕ್ಕೆ, ಟಾಯ್ಲೆಟ್ ಫೆಸಿಲಿಟಿ ಇಲ್ಲ ಅನ್ನೋ ಕಾರಣಕ್ಕೆ ನಾವು ಹಾಗೆ ಸುಮ್ಮನೆ ಬಿಡ್ತಿದ್ವಿ. ನನ್ನ ಜೀವನದಲ್ಲಿ ಪ್ರಮುಖವಾದ ಎರಡು ಆಸೆಗಳಿದ್ದಾವೆ. ಒಂದನೇದು ಸ್ಪೋರ್ಟ್ಸಲ್ಲಿ ಇನ್ನೂ ಅಚೀವ್ಮೆಂಟ್, ಹೆಚ್ಚಿನ ಪ್ರಮಾಣದಲ್ಲಿ ಅಚೀವ್ಮೆಂಟ್ ಮಾಡ್ಬೇಕನ್ನೋ ಆಸೆ ಇದೆ. ಅದ್ರ ಜೊತೆಗೆ ರೊಟ್ಟಿ ಮಿಷನ್ನು ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಬೇಕನ್ನೋ ಆಸೆ ಇದೆ. ಒಂದು 5-6 ಜನ, ಒಂದು 10 ಜನಕ್ಕೆ ಇದನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕನ್ನೋ ಆಸೆ ಇದೆ. ಅದಕ್ಕಿಂತ ಮುಖ್ಯವಾಗಿ ಇನ್ನೊಂದು ಆಸೆ ಅಂದರೆ, ನನ್ನ ಮಕ್ಕಳಿಗೆ ನನ್ನ ತಾಯಿ ಅಂತಲೇ ಗೊತ್ತಿಲ್ಲ. ಅವನ ತಾಯಿ ನನ್ನ ಮಕ್ಕಳನ್ನ ದೂರ ಮಾಡಿದ್ರಲ್ಲ, ಆ ತಾಯಿ ಮತ್ತು ಮಕ್ಕಳು ಹತ್ತಿರ ಆಗ್ಬೇಕನ್ನೋದು ಒಂದು ತುಂಬ ಆಸೆ ಇದೆ. ಅದ್ರ ಸಲುವಾಗಿ ಇವಾಗ ಫೈಟಿಂಗ್ ಮಾಡ್ತಾಯಿದ್ದೀನಿ, ಕಾನೂನು ಮುಖಾಂತರ ಹೋರಾಡ್ತಾ ಇದ್ದೀನಿ. ಅದು ಎಷ್ಟರ ಮಟ್ಟಿಗೆ ಆಗುತ್ತೋ ಗೊತ್ತಿಲ್ಲ ಸರ್, ನೋಡೋಣ ಅಂತ. ಫೈಟಿಂಗ್ ಅಂತೂ ಮಾಡ್ತಾ ಇರ್ತೀನಿ ಇರೋವರೆಗೂ.